ನಾವು ಕೋರಿ ಸಿದ್ದೇಶ್ವರ ಜಾತ್ರೆಗೆ ಬಂದೀವಿ, ನೀವು ಬರ್ನಿ ಜಾತ್ರೆ.
ನೋಡಿ, ಪುಟ್ಟ ಮಗುವಿಗೆ ಬ್ಯಾಂಜೋ ಗಾಡಿ ಮೇಲೆ ಕೂಡಿಸಿ ಬ್ಯಾಂಜೋ ಹಚ್ಚಾರೆ ಮುಂದೆ. Hi, hello, welcome back to Siddaloka YouTube channel. ಇವತ್ತಿನ ಲಾಗ್ಸ್ ಏನಪ್ಪಾ ಅಂದರೆ, ನಾವು ನಾಲ್ವಾರು ಜಾತ್ರೆಯ ತನ್ನಾರ್ತಿ ನೋಡ್ಲಕ್ಕೆ ಹೊಂಟಿದ್ದೇವೆ. ಈಗ ಟೈಮ್ ನೋಡ್ರೆ 3:17 ಹಂಗೆ ಆಗಿದೆ. ನಾವು ಹೋಗ್ತಾ ಇದೀವಿ ಈಗ. ಬನ್ನಿ ನೋಡ್ಕೊಂಬರೋಣ ಯಾವ ರೀತಿ ಇರುತ್ತೆ. ನಾವು ಈಗ ಬೆಳಗಿನ ಜಾವ 4:30ಗೆ ಬಂದಿದ್ದೇವೆ ನಾಲವಾರ ಜಾತ್ರೆಗೆ. ನೋಡಿ, ಲೈಟಿಂಗ್ಸ್ ಎಲ್ಲ ಹೇಗೆ ಮಾಡಿದ್ದಾರೆ ಜಾತ್ರಾ ಮಹೋತ್ಸವದ ಪ್ರಯುಕ್ತ. ದೇವಸ್ಥಾನಕ್ಕೆ ಬಂದೆವು, ದೇವರ ದರ್ಶನ ಮಾಡಿಕೊಂಡು ಇವಾಗ ತನ್ನಾರ್ತಿ ಸಲುವಾಗೆಲ್ಲ ಹಿಟ್ಟೆಲ್ಲ ಹಾಕಿದ್ದಾರೆ. ಹಿಟ್ಟೆಲ್ಲ ತಗೊಂಡು ಇವಾಗ ಅಣತೆ ಮಾಡಬೇಕು ಹಿಟ್ಟಿಂದ ತನ್ನಾರ್ತಿ ಸಲುವಾಗಿ. ಇವಾಗ ನೋಡಿ ಯಾವ ರೀತಿ ಇದೆ ಶ್ರೀ ಸಿದ್ಧ ತೋಟೇಂದ್ರ ಅಪ್ಪಾಜಿಯವರ ಲೈಟಿಂಗ್ಸ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ. ನೈಟ್ ಎಲ್ಲ ಸೂಪರ್ ಆಗಿ ಕಾಣಿಸುತ್ತೆ ದೇವಸ್ಥಾನ ಎಲ್ಲ ಜಾತ್ರಾ ಪ್ರಯುಕ್ತ. ಬನ್ನಿ ಮುಂದೆ ತನಾರ್ತಿ ಕಾರ್ಯಕ್ರಮ ನೋಡೋಣ. ದೇವಸ್ಥಾನದ ಒಳಗಡೆ ಬಂದೆವು. ಶ್ರೀ ಕೋರಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂತೇಳಿ ಹೂವಿನ ಅಲಂಕಾರದಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವು ಹಿಟ್ಟಿನ ಅಣತೆ ಮಾಡಿ ರೆಡಿ ಮಾಡಿದ್ದೇವೆ. ಇವಾಗ ಅಪ್ಪಾಜಿಯವರು ದೇವಸ್ಥಾನದ ಒಳಗಡೆಯಿಂದ ಬರ್ತಾ ಇದ್ದಾರೆ. ಮತ್ತೆ ಭಕ್ತಾದಿಗಳು ಎಲ್ಲರೂ ತನ್ನರ್ತಿಯನ್ನು ತಲೆ ಮೇಲೆ ಹೊತ್ತುಕೊಂಡು ನಿಂತಿದ್ದಾರೆ. ಎಲ್ಲ ಕಡೆ ಅಗ್ನಿ ಪ್ರವೇಶ ಮತ್ತೆ ರಥೋತ್ಸವ ಇದ್ರೆ ಇಲ್ಲಿ ನಾಲ್ವಾರದಲ್ಲಿ ತನ್ನಾರ್ತಿ ಮತ್ತೆ ರಥೋತ್ಸವ ಇರುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ವರ್ಷ ವರ್ಷ ನಡೆಯುತ್ತೆ ಈ ಜಾತ್ರೆ, ತುಂಬಾ ಸೂಪರ್ ಆಗಿತ್ತು. ಟೋಟಲ್ ಆಗಿ ಒಂದು 5 ಸುತ್ತು ಸುತ್ತುತ್ತಾರೆ ಇಲ್ಲಿ. 5 ಸುತ್ತು ಸುತ್ತಬೇಕಾದ್ರೆ ಮಿನಿಮಮ್ 3 ತಾಸಾದ್ರೂ ಬೇಕಾಗುತ್ತೆ. ನೋಡಿ ಎಷ್ಟು ಭಕ್ತಾದಿಗಳು, ಎಷ್ಟು ನಂದಾದೀಪ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ವಾವ್, ಎಷ್ಟು ಸೂಪರ್ ಆಗಿರುತ್ತೆ ನೋಡೋಕೆ, ಎರಡು ಕಣ್ಣು ಸಾಲದು.
ಭಕ್ತಾದಿಗಳು ಅವರ ಭಕ್ತಿಗೆ ತಕ್ಕಂತೆ ಎಷ್ಟು ಹಣತೆಗಳನ್ನು ಬೇಡಿಕೊಂಡಿರ್ತಾರೋ ಅಷ್ಟು ತಟ್ಟೆಯಲ್ಲಿ ಅವರವರು ಒಬ್ಬೊಬ್ಬರು ಒಂದು, ಒಬ್ಬೊಬ್ಬರು ಎರಡು, ಒಬ್ಬೊಬ್ಬರು ಐದು, ಒಬ್ಬೊಬ್ಬರು ಒಂಬತ್ತು, ಈ ರೀತಿ ತನ್ನಾರ್ತಿಯನ್ನು ತಲೆ ಮೇಲೆ ನಂದ ದೀಪ ಹೊರುತ್ತಾರೆ. ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತೆ. ನೋಡಿ ಎಷ್ಟು ಜನ ಬಂದಿದೆ, ಎಷ್ಟು ಜನ ಇದೆ. ನೋಡಿ ಪುರುವಂತರ ಕುಣಿತ ಹೇಗಿದೆ. ಮತ್ತೆ ಪುರುವಂತರ ಕುಣಿತದಿಂದ ನಂದಾದೀಪ ತನ್ನಾರತಿ ಜರುಗಿತು. ನಾನು ಮತ್ತೆ ನಮ್ಮ ಮಾಮಶ್ರೀ ಫುಲ್ ಟಾಪ್ನ್ಯಾಗ ಕುಂತಿದ್ದೇವ್ರಿ. ನೋಡ್ರಿ ಎಷ್ಟು ಚಂದ ಕಾಣಿಸ್ಲಾಕತ್ತೈತಿ ನಮಗೂ, ಫುಲ್ ಎಂಜಾಯ್ ಆಯ್ತು. ಇಲ್ಲಿ ನೋಡಿ, ಇಲ್ಲಿ ಪುಟ್ಟ ಮಗುವಿಗೆ ಒಂದು ಬ್ಯಾಂಜೋ ಗಾಡಿ ಮೇಲೆ ಕೂಡಿಸಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅದು ಪುಟ್ಟ ಮಗುವಿಂದು. ಅದ್ರ ಮೇಲೆ ಕೂಡಿಸಿ ಅದ್ರಲ್ಲಿ ಎಷ್ಟು ಬ್ಯಾಂಜೋ ಬಾರ್ಸ್ಲಾಕತ್ತಾರ ಕೆಳಗೆ. ಚೆನ್ನಾಗಿ ಕಾಣಿಸ್ತೈತೆ ಅದು, ಚೆನ್ನಾಗಿ. Super super.
ರಥದ ಮನೆಗೆ ಅಪ್ಪಾಜಿಯವರ ಸ್ಟ್ಯಾಚು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದು. ನಾವು ತನ್ನಾರತಿ ಕಾರ್ಯಕ್ರಮ ಮುಗಿಸಿ ಬಂದೆವು. ಮತ್ತೆ ಇವತ್ತು ನೈಟು ರಥೋತ್ಸವ ನೋಡುವುದು. ಸಾಯಂಕಾಲ ರಥೋತ್ಸವಕ್ಕೆ ನೋಡಿ ಹೂವಿನ ಅಲಂಕಾರ ಮಾಡಿದ್ದಾರೆ. ಮತ್ತೆ ಜನ ಎಲ್ಲ ಬರ್ತಾ ಇದೆ ರಥೋತ್ಸವ ನೋಡೋಕ್ಕೆ. ನೋಡಿ, ಬರ್ತಾ ಜನ ಎಲ್ಲ ಫುಲ್ ಆಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಎಷ್ಟು ವಂಡರ್ಲಾ ತರ ಎಷ್ಟೈತೆ ಬೆಂಗಳೂರಲ್ಲಿ ಇರೋದೆಲ್ಲ. ಜೋಕಾಲಿ ಮತ್ತೆ ರಾಮ್ ತೊಟ್ಟಲು ಸೂಪರ್ ಸೂಪರ್ ಆಗೈತೆ.
ನಾವು ಕೋರಿ ಸಿದ್ದೇಶ್ವರ ಜಾತ್ರೆಗೆ ಬಂದೀವಿ, ನೀವು ಬರ್ನಿ ಜಾತ್ರೆಗೆ.
ಬ್ರೇಕ್ ಡ್ಯಾನ್ಸ್ಗೆ ಹೋಗ್ತಾ ಇದೀವಿ ನಾವು. ನಾವು ಬ್ರೇಕ್ ಡ್ಯಾನ್ಸ್ ಅಲ್ಲಿ ಕೂತ್ಕೊಂಡಿವಿ. ನೋಡಿ ಯಾವ ರೀತಿ ಇದೆ. ಬನ್ನಿ, ಫುಲ್ ಎಂಜಾಯ್ ಮಾಡೋಣ.
Break dance, break dance.
Start ಮಾಡಿದ್ರೆ ಇವಾಗ ನೋಡಿ ಯಾವ ರೀತಿ ಇದೆ, ಫುಲ್ ಎಂಜಾಯ್. ಬ್ರೇಕ್ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದೆವು ನಾವು. ಅಷ್ಟೊತ್ತಿಗೆಲ್ಲ ರಥೋತ್ಸವ ಎಳಿತಾ ಇತ್ತು. ಬಂದು ನಿಂತು ರಥೋತ್ಸವ ನೋಡಿದೆವು. ನಾವು ಜಾತ್ರೆಗೆ ಹೋಗಿ ತನ್ನಾರ್ತಿ ನೋಡಿ, ಮತ್ತು ಬ್ರೇಕ್ ಡ್ಯಾನ್ಸ್ ಜೋಕಾಲಿಯಲ್ಲಿ ಕುಂತು, ಮತ್ತು ರಥೋತ್ಸವ ಅದೆಲ್ಲ ನೋಡಿ ಎಂಜಾಯ್ಮೆಂಟ್ ಮಾಡಿ ಬಂದಿದ್ದೆವು. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.